ಊಟಕ್ಕೆ ಹಚ್ಚ ಕಮಲವ, ನೀಲ ಇಲ್ಲದ? ಊರಾಗಿಂದ ಅವ್ರ ಅವ್ವಾರ ಫೋನ್ ಹಚ್ಚಿದ್ರ ರೀ ತೆರ ಮಾತಾಡ್ ಬರ್ತೇನೆ ಅಂತ ಹೋದ್ಲರಿ. ಹಚ್ಚಾಕತ್ತಿದ್ದೆ ಊಟಕ್ಕೆ, ಫೋನ್ ಬಂತ್ರಿ. ಆಮೇಲೆ ಹಚ್ತೀನಿ ಬಿಡಾಕ ಅಂತಂದ್ಲ ರೀ. ಬ್ಯಾ ಬಿಡುವ, ಹಚ್ಚಾರ ಫೋನ್ ಮಾತಾಡ್ಬೋ, ಮತ್ತೆ ಈ ಕೆಲ್ಸದ ಗದ್ಲಕ್ಕೆ ಹೊಳ್ಳಿ ಹಚ್ಚೋದಾಗುದಿಲ್ಲ, ಫೋನ್ ಹಚ್ಚಿ ಮಾತಾಡ್ಬಾ ಅಂದ್ರಿ. ಮತ್ತೆ ಈಗ ಅದ್ರ ಹೊರಗೆ ಗದ್ಲಕ್ಕೆ ಕುಂತ್ಲ ಅಂದ್ರೆ ಮತ್ತೆ ಹಚ್ಚೋದೇ ಇಲ್ಲ, ಮರ್ತು ಬಿಡ್ತಾಳ್ರಿ. ಅದಕ್ಕೆ ಹಚ್ಚಿ ಬಾರ್ಬಾ ಹೋಗಿ ಅಂತಂದೆ. ಹೋಗಾಡ್ರಿ, ಮಾತಾಡಕ್ ಹೋಗ್ಯಾಳ, ಕಟ್ಟಾತಂತದ ಒಳ್ಳೆ ಹಚ್ಚಿ ಮಾತಾಡ ಅಂತಂದೆ, ಹೋಗ್ಯಾಡ್ರಿ. ಯವ್ವ ಹಕ್ಕರಿಕೆ ಇದ್ರೆ ಹರ್ಕೊಂಬರ್ರಿ ಯವ್ವ ನಾಳೆ ಹೊಲ್ದಾಗ. ಹ್ಞೂ ರೀ ಅತ್ಯಾರ, ಸಂಜೆ ಮುಂದೆ ಹೋಗೋದಾದ್ರೆ ಹೋಗ್ತೇತಾಳ್ರಿ. ದನ ಹೊಡ್ಕೊಂಡು ಅತ್ತಾಗ ಅಡ್ಡಾಡ್ಕೊಂತಾವು, ಹುಲ್ಲದು ಮೈತಿರ್ತಾವ್ರಿ. ಅತ್ತಾಗ ಮೈಸ್ಕೊತ ಒಂದ್ ಎರಡು ಕಟ್ಟಿಗೆನೂ ಹಾಕಾವು. ಇದು ಹಕ್ಕರಿಕೆ ಹರ್ಕೊಂಡ್ ಬರ್ತೇವ್ರಿ ಹೋಗಿ. ಇಲ್ಲದ ನಾಳೆ ಮುಂಜಾನೆ ಹೊಲಕ್ಕೆ ಹೋಗ್ತೀವ್ರಿ. ಮತ್ತೆ ಇವರು ಬರ್ತಾರಂತ ಪಾರ್ವತಿ ಗಿರ್ಜಾವರು ಕಳೆಯಕ್ಕೆ ಹೇಳೈತಿ, ಹೋಗಿ ಬರ್ತೇವ್ರಿ ನಾಳೆ ಮುಂಜಾನೆ ರೀ ಅತ್ಯಾರ. ದೌಡ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಹತ್ತಂದ್ರೆ ಹೋಗ್ಬಿಡ್ತೇವ್ರಿ ಹೊಲಕ್ಕೆ. ಬರ್ತಾರಂತನೋ ಹೇಳಿದ್ದೇನೆ. ಹ್ಞೂ ರೀ ಅತ್ಯಾರ, ಹೇಳಿ ಬಂದೇನಿ. ನಿನ್ನೆ ಚೋಳಿಕಾಯಿ ಸುಸಾಕತ್ತಿದ್ನಲ್ರಿ, ಆಕಿ ಗಿರ್ಜಾವ ಬಾ ಅವ್ರ ಮನೆಗೆ ಹೋಗ್ಬರೋಣ ಬಾ ಅಂತ ನೀಲನ್ ಕರ್ಲ ರೀ. ಆಕಿ ನೀಲಾ ನೀನು ಬಾ ಅಕ್ಕ ಅಂದ್ಲ. ಅದಕ್ಕೆ ಮತ್ತೆ ಹೋಗಿದ್ವಿ ರೀ. ಅವಾಗ ಹೇಳಿದೆ ಹಿಂಗುವ ಮತ್ತೆ ಕಳ್ಯಾಕ ಬರ್ತೀರ್ನ ಅಂತೇಳಿ. ನಾಳೆ ಆಗೋದಿಲ್ಲ ಕಮಲಕ್ಕ, ಸೋಮವಾರದಿಂದ ಬರ್ತೇವೆ ತಗೋ ಅಂದ್ರ ರೀ. ಅದಕ್ಕೆ ನಾಳೆದ್ದ ಬರ್ತಾರಂತ್ರಿ, ಏನೋ ಬರ್ತಾ ಅಂತ ಉಷ್ಟ್ರು ಕೂಡ ಹೋಗ್ತೀವ್ರಿ ಅತ್ಯಾರ. ನಾಳೆ ಮುಂಜಾನೆ ಅಡಿಗೆ ಅದ ಮಾಡ್ಕೊಂಡು ಹೋಗ್ಬಿಡ್ತೇವ್ರಿ. ಹೋರ್ವ ಹಂಗಾರ ಹೆಚ್ಚಿಗೆನ ಮಾಡ್ಕೊ ರೊಟ್ಟಿ ರೊಟ್ಟಿ ಪಲ್ಯನ ಅಲ್ಲಿ ಹೊಲ್ದಕ್ಕೆ ಅವ್ರು ಬಂದಾರಿಗೆ ಒಟ್ಟು ಪಲ್ಯ ಅದು ರೊಟ್ಟಿ ಅದು ಕೊಡ್ರಿ ಹಚ್ಚಿ, ಒಬ್ರದೊಬ್ರು ಹಂಚ್ಕೊಂಡ್ ತಿಂದ್ರೆ ರುಚಿ ಆಗ್ತತೆ. ಅವ್ರ ಕೈಯಿಂದ ನೀವು, ನಿಮ್ಮ ಕೈಯಿಂದ ಅವ್ರು ಊಟ ಒಂದ್ ಹೆಚ್ಚಿನ ಕಟ್ಕೊಂಡು ಹೋಗ್ರಿ ಊಟಕ್ಕೆ. ಹ್ಞೂ ರೀ ಅತ್ಯಾರ, ಒಯ್ತೇನೆ ರೀ. ಅಡಿಗೆ ಹೆಚ್ಚಿಗೆನ ಮಾಡ್ಕೋತೀವಿ ಅಲ್ರಿ ಅಡಿಗೆ ಅದು. ಸಂಜೆ ಮುಂದೆ ಒಟ್ಟು ಇದನ್ನ ಮುಂಜಾನೆ ಇದನ್ನೇ ಹಾಕಿದ್ದೆ ರೀ. ಮೆಣಸಿನ್ಕಾಯಿ ಒಟ್ಟು ಖಾರ ಅದು ಅರಿಬೇಕ್ರಿ. ಅರಿದು ನಾಳೆ ಮತ್ತು ರೊಟ್ಟ್ಯಾಗ ಅದು ಎಣ್ಣೆ ರೊಟ್ಟಿ ಖಾರ ಚಲೋ ಆಗತ್ತೆ. ಒಂದಿಟ್ಟು ಹಾಕೊಂಡು ಹೋಗ್ತೀನಿ ರೀ ಡಬ್ಬ್ಯಾಗ. ಇದ್ರ ಚಪಾ ಇದ್ರಾಗ ಪಲ್ಯದಾಗ ಇಟ್ಕೊಂತೀವಿ ರೀ. ಇವು ಚಪಾತಿ ಬೇಸಾಗೋದಿಲ್ಲ ಬಿಡ್ರಿ ಅತ್ಯಾರ, ತಿನ್ನಾಕ ರೊಟ್ಟಿನ ರುಚಿ ಹಾಕವ. ರಾತ್ರಿ ಬೇಕಂದ್ರೆ ಬಿಸಿ ಚಪಾತಿ ಮಾಡಿದ್ರೆ ರಾತ್ರಿ ರೊಟ್ಟಿನ ಬೇಸ್ ಬಿಡೇವ. ಅವರು ಮುಂಜಾನೆ ಚಪಾತಿ ತಿನ್ನೋದಿಲ್ಲ ಎರಡು ಹೊತ್ತು, ಮುಂಜಾನೆ ಮಧ್ಯಾಹ್ನ. ರಾತ್ರಿ ಚಪಾತಿ ಮಾಡ್ರಿ, ಮುಂಜಾನೆ ರೊಟ್ಟಿನ ಮಾಡ್ಬಿಡ್ರಿ. ಮತ್ತು ಗಟ್ಟಿ ಆಕೈತಿ. ಮುಂಜಾನೆ ಮಧ್ಯಾಹ್ನ ಅವನ್ನ ತಿನ್ರಿ, ರಾತ್ರಿ ಮತ್ತೆ ನಿಮ್ಗೆ ಏನು ಬೇಕು ಪಲ್ಯ ಅದು ಮಾಡ್ಕೊಂಡು ಚಪಾತಿ ಮಾಡ್ಕೊಳ್ಳ್ರಿ ಅಂತ. ಹ್ಞೂ ರೀ ಅತ್ಯಾರ, ಅಷ್ಟ ಮಾಡ್ತೀವ್ರಿ. ಊಟಕ್ಕೆ ಹಚ್ಚನಾಕ? ಹ್ಞೂ ಇಲ್ಲ, ನಿನ್ ಸಂಬಂಧ ಕುಂತೇವ್ ಬಾ. ಜುನ್ಕ ಮಾಡ್ಯಾರನ ಪಲ್ಯ? ಭಾಳ ದಿನ ಆಗೈತಿ ಬಿಡು ತಿನ್ಲಾರ್ದ. ಹ್ಞೂ ರೀ ಅತ್ಯಾರ, ಕಾಯಿ ಪಲ್ಯ ಅದು ಮತ್ತು ಜುನ್ಕ ಗಾಂವ್ ಆಗುದಿಲ್ರಿ ಹೊಲಕ್ಕೆ ಅದು ಕಟ್ಕೊಂಡು ಹೋಗಕ್ಕೆ. ಅದ್ರ ಸಂಬಂಧ ನಾಳೆ ಚೋಳಿಕಾಯಿ ಅದು ಮಾಡಿದ್ರತಂತೆ ಸೋಸಿಟ್ಟೇವ ರೀ ಅತ್ಯಾರ. ಅದಕ್ಕೆ ಜುನ್ಕ ಮಾಡಂದ್ರಿ ಇವರು ಮನ್ಯಾಗ ಲಕ್ಷ್ಮಿನೂ ತಿಂತೇನಲ್ಲ ರೀ, ಗಂಡ್ಮಕ್ಳು ಜುನ್ಕ ಮಾಡ್ಬಿಡ್ರಿ ಅಂತಂದ್ರೆ ಅದಕ್ಕೆ ಮತ್ತೆ ಬಿಸಿ ರೊಟ್ಟಿ ಜುನ್ಕ ಮಾಡಿದ್ವಿ ರೀ. ಇವು ನಮ್ಮ ಮೆಣಸಿನ್ಕಾಯಿ ಅವಸರಕ್ಕೆ ಹುರಿಲೇ ಇಲ್ರಿ, ಹಂಗೆ ಇದು ಮಾಡೈತಿ ಹಿಟ್ಟೇವು ತಿನ್ನಾಕ. ಖಾರ ಇಲ್ಲ ನೋಡ್ರಿ ಅತ್ಯಾರ, ತಿನ್ರಿ. ರೊಟ್ಟಿ ಮಾಡಿ ತೆಗಿತೀರಲ್ವ, ಅದ್ರಾಗ ಅದ ಹಂಚಿನಾಗ ಒಂದಿಟ್ಟು ಎಣ್ಣೆ ಹಾಕೊಟ್ಟು ಬಿಸಿ ಇದನ್ನ ಮ್ಯಾಗ ಕೆಳಗೊಟ್ಟು ಹಿಂಗೆ ಚಮಚ ತೊಗೊಂಡು ಕಡ್ಡಾಡ್ ಸೊಟ್ಟು ಉಪ್ಪು ಹಾಕಿದ್ರೆ ರುಚಿ ಹಾಕಿದ್ದು ಮೆಣಸಿನ್ಕಾಯಿ. ರೀ ಅತ್ಯಾರ, ಹುರಿದ ಇದ್ದಿದ್ದಿಲ್ಲ ಅವ್ನ. ನಾ ಹೊಲಕ್ಕೆ ಹೋಗೋ ಮುಂದೆ ಹುರಿದ್ರ ಆತ್ ಬಿಡಂತ ಮಾಡಿದ್ನ್ಯಾ ರೀ. ಇವ್ರು ಗಂಡ್ಮಕ್ಳು ತಿನ್ನಾಕ ಕೊಡು ಅಂದ್ರೆ ರೊಟ್ಟ್ಯಾಗ ಅವ್ರಿಗೆ ಕೊಟ್ಟನ್ಯಾರ, ಹಂಗ ಮತ್ತೆ ನಮಗೂ ರುಚಿ ಆತತ್ ಬಿಡು ತಿನ್ನಾಕ ಅಂತೇಳಿ ನಿಮಗೂ ಇಟ್ಟೇರಿ ಅತ್ಯಾರ. ಇರ್ಲಿ ನಿಮ್ಮ ಮೆಣಸಿನ್ಕಾಯಿ ತಿಂತೀರೇನೆ? ಇಲ್ಲ ನಮ್ಮ ಮೆಣಸಿನ್ಕಾಯಿ ಬೇಕು ರೊಟ್ಟ್ಯಾಗ ನಮಗ ಅಂದ್ರೆ ರುಚಿ ಆತೈತಿ. ಊಟ ಇರ್ಲಿ ತಿಂತೇನವ. ಆರಾಮದಾರಂತವ ಅವ್ವಾರ ಅಜ್ಜಾರ ಅಮ್ಮಾರದು? ಹ್ಞೂ ಅಕ್ಕ, ಎಲ್ಲಾರು ಆರಾಮದಾರಂತ ನೋಡಕ್ಕ. ಹ್ಞೂ ಅಕ್ಕ, ಎಲ್ಲಾರು ಆರಾಮದಾರಂತ ಅಕ್ಕ. ಇದು ರಮ್ಯಾಂದ ಮನ್ಯಾಗ ಅಜ್ಜಾರ ಅಮ್ಮಾರ ಕೇಳಿದ್ರಂತಕ್ಕ, ಮತ್ತೆ ಹೆಂಗ್ವಾ ಹಿಂಗ ಮತ್ತು ಇದು ಹುಡುಗನ ನೌಕರಿನೂ ಚಲೋ ಐತಿ, ಬೇಷದನ ನೋಡಾಕ ಅವ್ರು ತೋರ್ಸಿದ್ರಂತಕ್ಕ ಫೋಟೋ ಅವ್ರು ತೋರ್ಸಿದ್ರಂತ್ರಿ ಅತ್ಯಾರ. ನಿನ್ನೇನೋ ಕರೆದಿದ್ದಂತ್ರ ಮನೆಗೆ ರೀ, ಅಜ್ಜನ ಅಮ್ಮನ ಕರೆದಿದ್ರಂತ್ರಿ, ತೋರ್ಸಿದ್ರಂತ. ಮತ್ತು ಹುಡುಗಿ ಏನಂತ ಏನಂತ ಕೇಳಿದ್ರಂತ್ರಿ. ಅದಕ್ಕೆ ನೋಡಿ ಹೋಗಣ್ರಿ ಬಂದು, ಮತ್ತು ನೋಡಿದ್ಮ್ಯಾಗೆಲ್ಲ ಮಾತು ನಿಮಗೆ ಮನುಷ್ಯ ಬರ್ಬೇಕು ನಮಗೆ ಬರ್ಬೇಕು ನೋಡ್ರಿ ಹಂಗಾರ ಹುಡುಗಿನ ಅದಕ್ಕೆ ಕೇಳ್ರಿ, ಮತ್ತು ಹ್ಞೂ ಅಂದ್ರೆ ನಾವು ಮತ್ತು ನೋಡಾಕ ಬರ್ತೇವೆ ಅಂತ ಅನ್ನೋ ಮಾತು ಅಂದ್ರಂತ್ರಿ ಅವ್ರು ನಿನ್ನೆ. ಬೇಷಾಗತ್ ಬಿಡುವ, ಮತ್ತು ಮನ್ತಾನೆಲ್ಲ ಚಲೋ ಐತಂತಾರ, ಮತ್ತು ಬೇಷಾಗತ್ತಾರ ನೋಡಿ ಹೋದ್ರೆ ನೋಡ್ಲ್ಯಾಳ ಬಂದು ಇವ್ರು ಏನಂತಾರ ಅವ್ರು ಏನಂತಾರ ಎಲ್ಲ ಒಮ್ಮೆ ನೋಡಿದ ಕೂಡ್ಲೆ ಇದಾಗೋದಿಲ್ಲ, ಎಲ್ಲ ಮನ್ಷಿ ಬರ್ಬೇಕು. ಚಲೋ ಆತು ಬಿಡು, ಮತ್ತು ನೋಡಿ ಹೋದ್ರೆ ಬೇಷಾಕತಿ ಗಟ್ಟದೆಲ್ಲ ಆದ್ರೆ ರೀ ಅತ್ತೀರ. ಅದ ನಮಗೂ ಅಲ್ಲೇ ಇದ್ರಾಗ ಅವ್ರ ಅವ್ವಾರ ತವ್ರ ಮನೆ ಅಲ್ರಿ, ನಮಗೂ ಅವರು ಭಾಳ ವಹಿವಟ್ರಿ ಅವ್ರ ಅವ್ವಾರ ಅವ್ವಾರಿಗೆ ಅದು. ಹಾಗಾಗಿ ಎಲ್ಲ ಮಂದಿ ಭಾಳ ಚಲೋ ರೀ ಅವ್ರು. ಹಂಗಾದ್ರ ಸಂಬಂಧ ಇದನ್ನ ಮಾಡತ್ತೀವ್ರಿ. ಮತ್ತು ಏನೇನು ಆಗ್ತತೆ ನೋಡ್ಬೇಕ್ರಿ. ಒಂದು ಲಗ್ನ ಆಗೈತಂತ್ರಿ, ಇವನ ಸಣ್ಣ ಅಂತ ಇನ್ನೂ ಬೇಕಿ ಕಲ್ಯಾಕತ್ತ ಅಂತ್ರಿ ಹುಡುಗಿ. ಹೌದನ ಆತಾಳ ಅವ್ರವ್ರ ಮತ್ತು ಅವ್ರವ್ರ ಬಾಳ್ಯಾಕ ಅವ್ರು ಬಿದ್ರಂದ್ರ ನೌಕರಿಗೆ ಹೋದ್ರಂದ್ರ ಅವ್ರವ್ರ ಕಡೆ ತಮ್ಮ ಹೆಂಡ್ರನ್ನ ಕಟ್ಕೊಂಡು ಹೋಗ್ತಾರ, ನೌಕರಿ ಅಲ್ಲಿ ಹೋಗುವಲ್ಲಿ ಕೆಲಸ ಮಾಡುವಲ್ಲಿ ಮತ್ತೇನೈತಿ ಎಲ್ಲ ಚಂದ ಆದ್ರೆ ಸಾಕು ಬಿಡು. ಮತ್ತೆ ಹ್ಞೂ ಅತ್ತೀರ, ನಾವು ಅದ ಅಂತೇವಿ. ಮತ್ತು ನೋಡಿ ಅವರು ಮತ್ತೆ ಏನಂತಾರೆ ಏನು, ಮತ್ತು ನಮಗೂ ಮನ್ಸಿಗೆ ಬರ್ಬೇಕ್ರಿ, ಅವ್ರ ಮಂತ ನೋಡ್ಕೊಂಡು ಹೋಗ್ಬೇಕಲ್ಲ ಬಂದು. ಇಲ್ಲ ಮತ್ತು ಹಣ್ಣಿಗೆ ಇಟ್ರಂದ್ರೆ ಮತ್ತೆಲ್ಲ ಉಂಡು ಹೋದ್ರೆ ಎಲ್ಲ ಇದಾಕತ್ತಾರಿ. ಮತ್ತೆ ಏನಂತಾರ ನೋಡು ತಡ್ರಿ ಅತ್ಯಾರ. ಬೇಷಕ್ ಬಿಡೆ ಮನ್ಸಿಗೆ ಬಂದ್ರೆ ಮತ್ತೆ ಇದ್ದರಾಗ ಅಂತೀರಿ, ಗೊತ್ತಿದ್ದಿದ್ದಾಕತಿ ಒಟ್ಟ ಇದ್ದಂಗೆ ಆಕತಿ, ಆದ್ರೆಲ್ಲ ಬೇಷಾಕತಿ. ಹ್ಞೂ ಅಕ್ಕ ನಾವು ಅದಂತೇವೆ, ಹೆಂಗೆ ನೋಡ್ಬೇಕಕ್ಕ ಏನೇನಾಕತೆ ನೋಡ್ರಿ ಅತ್ತಾರೆಲ್ಲ ಪಡ್ಸಲ್ಲ ಕುಂದ್ರನಂತ. ನಡ್ರಿ ಬಾ ಹೋಗೋಣ ಹೊರಗಲ್ಲೇ ಅಂಡೆ ತಿಕ್ಕೊಂಬಂದ್ಬಿಡು ನನಕ್ಕ. ಬಿಡೇವ ಈಗ ಸಂಜೆ ಮುಂದೆ ಉಂಡದು ಇರ್ಲ, ವಯಸ್ಸದವ ಭಾಳ ಇಲ್ಲ ಬಂಡೆ ಮುಂಜಾನೆ ಮುಂಜಾನೆ ತಿಕ್ಕೇವೆ, ಸಂಜೆ ಚಾ ಅದು ಬರ್ತಾವಲ್ಲ ಅಷ್ಟು ಚಾ ಡಬ್ರಿ ಅದು ತಿಕ್ಕೊಂಬರಾಕ ಬರ್ತೈತೆ ಬಿಡೇವ. ಏನು ಹೊಳ ಮಳ ತಂಪೈತಿ, ನೀರಾಕ ಇಟ್ಕೊಂಡು ಕುಂದ್ರದು ಬ್ಯಾಡ ಬಾ ಹೊರಗೆ ಹೋಗೋಣಂತ ಬಾ, ಇಲ್ಲೇ ಡಿಕ್ಕ ಹಾಕೊಳ್ಳೋಣಂತ ಬಾ, ಅಲ್ಲೇ ಪಡ್ಸಲಿಗೆ ಹೋಗೋಣ ಬರ್ರಿ. ಹ್ಞೂ ಅಕ್ಕ ಬಾ ಅಕ್ಕ. ನಿನ್ನ ತೋವನ ಹಾಕೊಂಡೇನಿ. ಇಲ್ಲ ನಾ ಅಡ್ಗೆ ಇಲ್ಲಿ ಹಾಕೊಂಡು ನನ್ಗೊಟ್ಟು ಕೊಡೇವ, ಪುಡಿ ಅಡಿಕೆ ಐತೆ ಅದ್ರಾಗ? ಇಲ್ಲ ರೇಟ್ ಪುಡಿ ಅಡಿಕೆ ಐತೆ, ನಿಮಿಷ ಮನ್ನಾಗ ಕುಟ್ಟಿಟ್ಟಿದ್ದ ಐತೆ ನೋಡ್ರಿ. ಹ್ಞೂ ತೋರಿ ಐತೆ, ನಾನು ಹಾಕೊಂಡೆ ಎಲ್ಲಿ ಅಡಿಕೆ ತೋರಿ ಹಾಕೋ ಇಡ್ರಿ. ಒಂಚೂರು ತಿನ್ಬೇಕು ಅನ್ನಿಸ್ತಾಡಿ ಹಾಕೋತೆ ನಾನು ಎಲ್ಲಿ ಅಡಿಕೆ. ಏ ಅಡಿಕೆ ಚಲೋ ಅದಾವಲ್ರಿ, ಹಾಲಡಿಕೆ ರುಚಿ ಭಾಳ ಅದಾವ, ತಿನ್ರಿ ಅತ್ತೀರ. ನಾಳೆ ಮತ್ತೆ ದೌಡೆ ಹೇಳ್ಬೇಕು ಯವ್ವ ನೀಲ, ದಿನ ಹೊಲಕ್ಕೆ ಹೋಗ ಅವ್ರು ಹೊಕ್ಕಿದ್ರ ಬತ್ತಿ ಅದು ಮಾಡಿ ಕಟ್ತಿದ್ವಿ. ಮತ್ತು ನಾವು ನಾಳೆದ ಹೋಗೋದಾದ್ರೆ ಹೋಗೋರಾಗ ಅರಿಬಿ ಬಾಂಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಲ್ಲ ನೀಲ, ಹತ್ತಂದ್ರ ದೌಡ ಹೇಳ್ಬೇಕು ಯವ್ವ. ತೀರ ದೌಡ ಹೇಳೋದು ಬ್ಯಾ ಬಿಡಾಕ, ಬಡ್ಬಡ್ಕೊಂಡು ಹೇಳೋದು ಸುಮ್ಮನೆ ಮತ್ತೆ ಅಂಡ್ಯಾಗ ಬ್ಯಾಡಾಕ ಇದಕ್ಕೆ ಎದ್ರಾಕತಿ ತಾಲಾಗ ಒಂದೊಂದು ಮಾಡ್ಕೊಂಡು ಹೋಗು ನಾನು ತಗೋಕ. ಸುಮ್ಮನೆ ಹೊಲಕ್ಕೆ ನಾವು ಹೋಗ್ಲಾರ್ದ ಕಡೆ ಇದನ್ನ ಕೆಲಸ ಹಿಂದಗಡೆ ಮಾಡಿದ್ರ ಕುಂದಿರ್ತಿದ್ವಿ ಯಾಕ, ಏನು ಹೆಚ್ಚು ಕಮ್ಮಿ ಹೋಗಾಕ ನಡೀತೈತೆ ಅಳಕ. ಹಾಲು ಕಾಸಿಟ್ಟು ಊಟ ಮಾಡ್ಬಿಡ್ತೇನೆ. ಇದು ರಾತ್ರಿ ಬಿಸಿದ ಏನಾರ ಮಾಡಿದ್ರಾತಂತ ಹೇಳಿ ಇದು ರೊಟ್ಟೆ ಅದಾವು, ಒಂದಿಟ್ಟು ಎಣ್ಣೆ ಖಾರ ಅದು ಹಾಕೊಂಡು ತಿಂದ್ರಾತ ರುಚಿ ಆಕತಿ.
ಗಿರ್ಜಾ
ಹೋರಿ
ಏನು ಮಾಡಿಯ?
ಏ ಮತ್ತು ನೀವೇನು ಮಧ್ಯಾಹ್ನಕ್ಕೆ ಮಾಡ್ಬಿಡ, ಅನ್ನ ಸಾರು ಮಾಡ್ಕೋ ನಿನ್ನ ಪೂರ್ತಕ, ರಾತ್ರಿ ಬಿಸಿದ್ ಮಾಡಿ ಅಂತ ಅಲ್ಲೇ ಊಟ ಮಾಡ್ತೀನಿ ಹೊಲ್ದಾಗ ಅಂದ್ರಲ್ಲ, ಮತ್ತು ನೀವು ಅವ್ರೇನ ಊಟಕ್ಕೆ ಕೊಟ್ಟು ಕಳಿಸ್ತಾರ ಅಂತಂದ್ರಲ್ಲ.
ಬಿಡೋ ಮಾರಾಯ, ನಾನು ಮನೆಗೆ ಬಂದು ಉಂಡು ಹೋದ್ರತ್ ಹೇಳಿ ಅವ್ರದ್ದೇನೋ ಲೇಟ್ ಐತೆ ಏನು ಮಾಡೈತೆ, ಹಾಗಾಗಿ ಹಸುವು ಅಥವಾ ಅದಕ್ಕೆ ಬನ್ನಿ. ಏನು ಇದ್ದಿದ್ದು ಹಚ್ಕೊಡು, ರೊಟ್ಟಿ ಎಣ್ಣೆ ಖಾರ ಇದ್ರೆ ಹಚ್ಕೊಡು, ಸಾಕದ ಮಸ್ತ್ ಊಟಕತಿ.
ಆಯ್ತು ತಡ್ರಿ ಹಂಗಾರ, ನಂದು ಊಟ ಇಲ್ಲ, ಇಬ್ರು ಕೂಡ ಊಟ ಮಾಡೋಣಂತ.
ಹೌದನ? ಆತು, ಹಚ್ಚ ಹಚ್ಚ ಇಬ್ರಿಗೂ.
ತಗೋರಿ.
ಅಲ್ಲ, ಒಂದು ಹತ್ತು ನಿಮಿಷ ನಿಂದಿರ್ಬೇಕಿಲ್ಲ, ಒಂದಿಟ್ಟು ಏನ್ರ ಉಳ್ಳಾಗಡ್ಡಿ ಪಲ್ಯ ಏನ್ರ ತಾಳಸ್ತಿದ್ದೆ, ದೌಡಾಕತ್ತದ ಪಲ್ಯ.
ಹಾಂ, ಎಣ್ಣೆ ಖಾರ ಮಸ್ತ್ ಆಕತಿ, ರೊಟ್ಟಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಮಸ್ತ್ ಐತಿ, ಉಪ್ಪಿನಕಾಯಿ ಮತ್ತು ಇದ್ರ ಬಂದು ಏನು ಬೇಡವಾ ಪಲ್ಯ ಏನು ಬ್ಯಾಡ ತಗೋ, ರಾತ್ರಿ ಮಾಡಿ ಅಂತ ಬಿಸಿದು ಅಡುಗೆ ಉಷ್ಟು ಕೂಡಿ ಊಟ ಮಾಡೋಣಂತ.
ಅಲ್ಲ, ಬರೀ ಒಣ ರೊಟ್ಟಿ ತಿನ್ನೋದಾಕತ್ ನೋಡಿ ಎಣ್ಣೆ ಖಾರ ಅದಕ್ಕೆ.
ಬೇಡ ಬೇಡ, ನನಗಿದ ಊಟ ಬರೋಬ್ಬರಿ ಅನ್ಸತ್ತ ನಂಗೆ ಸಾಕು. ಇದನ್ನ ಇದಾದ್ಮೇಲೆ ಊಟ ಒಂದು ತನ್ನ ಸರ ಹಾಕೊಟ್ಬಿಡು.
ಹ್ಞೂ ರೀ, ಆತ ಹಾಕಿ ಕೊಡ್ತೇನೆ. ಏ ಉಪ್ಪಿಟ್ಟಿನ ರವೆ ತೊಂಬರ್ರಿ, ನೌಲ್ಗುಂದ್ ರವೆ ತೊಂಬರ್ರಿ. ಸ್ವಲ್ಪ ಅದಾವ ರವೆ, ಮತ್ತು ಮುಂಜಾನೆ ಮಾಡೋ ಹೊತ್ನ್ಯಾಗ ಓಡೋಡ್ ಓಡೋಡಿ ಹೋಗೋದಾಕತ್ತ. ಶೆಟ್ಟಿ ದೌಡ ಅಂಗಡಿ ಕದ ತೆಗಿದಿಲ್ಲ, ಒಮ್ಮೊಮ್ಮೆ ತೆಗ್ದಿರ್ತಾನ, ಒಮ್ಮೊಮ್ಮೆ ಹತ್ತಕ್ಕೆ ತೆಗಿತಾನ. ಅದ್ರ ಸಂಬಂಧ ಸಂಜೆ ಮುಂದೆ ಹೊಲ್ದಾಗಿಂದ ಬರೋ ಮುಂದೆ ಅತ್ತಾಗ ಒಂದು ಕಿಲೋ ರವೆ ತೊಂಬರ್ರಿ.
ಹಾಂ ಹಾಂ ಆತ ತೊಗೊಂಬರ್ತೇನೆ. ಮತ್ತೇನಾರ ಬೇಕನ್ನ ಸಂತಿ?
ಬೇಡ, ಇಷ್ಟು ತೊಂಬರ್ರಿ, ನಾ ಎಲ್ಲ ಮತ್ತೆ ಹೋಗಿ ನನಗೆ ಮನೆಗೆ ಏನೇನು ಬೇಕು ನಾ ಎಲ್ಲ ಸಂತಿ ಮಾಡ್ಕೊಂಬರ್ತೇನೆ. ತಗೋರಿ, ನಿಮ್ಗೆ ಅನ್ನ ಸಾರು ಉಪ್ಪಿನಕಾಯಿ ಹಾಕಿಟ್ಟೆ ನೋಡ್ತೀನಿ ರೀ.
ಹ್ಞೂ, ನೀನು ಉಣ್ಣಣ ಸರ್?
ನಾನು ನೋಡ್ತೀನಿ ತಡ್ರಿ, ರೊಟ್ಟಿ ಎರಡು ತೊಗೊಂಡೇನಿ, ಬೇಕಂದ್ರೆ ಮತ್ತೆ ಮ್ಯಾಗ ಒಂದಿಟ್ಟು ಅನ್ನ ಉಣ್ತೇನೆ, ಇಲ್ಲ ತಂದ್ರಿಲ್ಲ.
ಬೆಳ್ಳುಳ್ಳಿ ಚುಮ್ಮರಿ ಏನಾರ ಒಂಥರ ಉಂಡಿಯಾರ ಏನಾರ ಮಾಡಿಡು. ಅವು ಸಾಲಾಗಿಂದ ಬಂದು ಮಂಜೂನ ತಿಂತಾನ, ನಾವು ಹೊಲ್ದಾಗಿಂದ ಬಂದ್ಮ್ಯಾಗ ಒಂದಿಟ್ಟು ಏನಾರ ಬ್ಯಾಡ್ಸಿದ್ರೆ ಮುಗಿತೈತಿ, ಹೊಟ್ಟೆ ಹಸ್ದಂಗೆ ಆಗಿರ್ತೈತೆ. ಹೊಲ್ದಾಗಿಂದ ಬಂದು ಚುಮ್ಮರಿ ಅದೇನಾರ ಇರ್ಲಿಕ್ಕಂದ್ರೆ ತೊಂಬಂದು ಕೊಡ್ಲೇನು ಸಂಜೆ ಮುಂದೆ ಮಾಡ್ತೀನಿ ಚುಮ್ಮರಿನ.
ಚುಮ್ಮರಿ ಅದಾವ ಆಡ್ರಿ, ಹಚ್ಚಿಡ್ತೇನೆ. ಬೆಳ್ಳುಳ್ಳಿ ಚುಮ್ಮರಿನ ಹಚ್ಚಿಡ್ತೇನೆ ತಗೋ. ರವಾ ಉಂಡಿ ಮಾಡ್ಲೇನ? ರವಾ ಅದಾವು.
ಹೌದಾ, ತುಪ್ಪ ಐತೇನಿಲ್ಲ ತರಲಿ?
ತುಪ್ಪ ಐತಿ ಮನ್ಯಾಗ, ಈಗ ಕಮಲಾಕರ್ ಮನ್ಯಾಗಿಂದ ಆಕಳ ಹಾಲು ಅದು ತೊಗೊಂತೀವಲ್ಲ, ಮಸ್ತ್ ಬಂದಿರ್ತದೆ ತುಪ್ಪ. ಪಕೆಟ್ ಹಾಲೇನು ಬರೋದೇ ಇಲ್ಲ, ಅದ್ರ ಸಂಬಂಧ ಅಲ್ಲೇ ಕಮಲ ಕೊಡ್ತೇನಲ್ಲ, ಮನೆ ಹಾಕಿಸ್ಕೊಳಕತ್ತೇನಲ್ಲ, ಕಡ್ದಿರ್ತೇನೆ, ಮಸ್ತ್ ಬಂದಿರ್ತೈತಿ ಬೆಣ್ಣೆ. ಇದು ತುಪ್ಪ ಅದ ಐತೆ ಹೇಳ್ರಿ, ಏನು ತರಕ್ಕೆ ಹೋಗ್ಬೇಡ್ರಿ. ಎಲ್ಲ ಏಲಕ್ಕಿ ಎಲ್ಲ ಅದಾವ, ರವಾ ಎಲ್ಲ ಐತೆ.
ಹೌದಾ, ಹ್ಞೂ ಆಯಿತು. ಅಷ್ಟಕ್ಕೆ ನಾಳೆ ಪಡ್ ಗಿಡ್ಡ ಏನಾರ ಮಾಡು, ಬ್ಯಾಸರ ಆಗ್ಬಿಟ್ಟೈತೆ ನೋಡು.
ಹಾಕೇನ್ರಿ ಇವತ್ತು ಅಕ್ಕಿ ನೆನೆಗೆ ಹಾಕೇನಿ. ಪಡ್ ಮಾಡ್ಲಾ ದೋಸೆ ಮಾಡ್ಲೆ?
ಪಡ್ಡ ಮಾಡು.
ಹಾಂ ಹಾಂ ಆಯ್ತಾ, ಮಾಡ್ತೇನೆ.
ಒಂದ್ರ ಚಾ ಮಾಡು ಗಿರಿಜಾ.
ಏನು ಊಟ ಮಾಡಿದ್ಮ್ಯಾಗ ಚಹಾ ಕುಡಿತಿದ್ದೀರಿ ಅಂತ ನಾನು.
ಏ ಒಂದಿಟ್ಟು ಕಾಸು ಕೊಡ ಚಾನ, ತಣ್ಣ ಜಗ್ಗೈತಿ, ಹೊಲ್ದಾಗ ಕೆಲಸ ಮಾಡಿ ಬಂದೇನಿ, ಕೈ ಎಲ್ಲ ಮರ್ಗಡ್ತಂಗ. ಒಂದು ಒಂದು ಕಪ್ಪ ಚಾ ಮಾಡಿಕೊಡು ಸಾಕು.
ಹೇಳಿ ಹೋಗ್ಬೇಕು ಈಗ ಹೊಲಕ್ಕೆ?
ಭಾಳ ಏನಿಲ್ಲ, ಸ್ವಲ್ಪ ಐತಿ ಕಳೆ ತೆಗೆದು. ಆದ್ರೆ ಬಾ, ಇಲ್ಲಂದ್ರೆ ನಾಳೆ ಬಾ ಅಂತ ಯಾರೋ ಮ್ಯಾಗಿನ ಹೊಲಕ್ಕೆ ಬಾ ಅಂದಾರ, ಅಲ್ಲಿ ಹೋಗ್ಬೇಕು ನೋಡ್ತೇನೆ. ಹೋಗೋದಾದ್ರೆ ಹೊಕ್ಕೇನಿ, ಇಲ್ಲ ತಂದ್ರೆ ಇಲ್ಲ. ಅಷ್ಟಿಟ್ಟಲ್ಲ ಚಾ ಒಂದು ಕಪ್ ಇಡ ಅಂದ್ರೆ.
ಅಯ್ಯ ಅಯ್ಯ, ಒಂದು ಕಪ್ ಇಡ್ರಾಗ ಮತ್ತೆ ಎರಡು ಕಪ್ ಆಕತ್ತದು, ಮತ್ತೆ ನನಗೂ ಆಕತ್ ತಗೋರಿ. ಎಲ್ಲಿ ಒಂದೇ ಕಪ್ ಆಗಂದ್ರೆ ಒಂದೇ ಕಪ್ ಆಗತ್ತನ? ಒಂದಿಟ್ಟು ಹೆಚ್ಚು ಕಮ್ಮಿ ಸಕ್ರೆ ಚಾ ಪುಡಿ ಹಾಕಿರ್ತೇವೆ, ಒಂದಿಟ್ಟು ಹಾಲು ಕೈ ಕರ್ರಾಗ ತಡಿ ಚಾ ಇನ್ನೊಟ್ಟು ಹಾಲು ಹಾಕಿದ್ರೆ ಅಂತ ಹಾಕ್ತೀವಿ, ಮತ್ತು ಎರಡು ಕಪ್ ಚಾ ಆಗೇ ಬಿಡ್ತೈತಿ.
ಲೇಟ್ಕಿ ತಂದ ನೋಡಿ ಹಾಕೋತಿದ್ರ ಹಾಕೋ ಗಿರಿಜಾ.
ಎಲ್ಲಿ ಅಡಿಗೆ ತಂದಿರಿ? ಇಲ್ಲೇ ಇಸ್ಕೊಂತಿದ್ನಲ್ಲ ಕಮಲಾಕರ್ ಹಿತ್ತಲ್ದ ಜಗ್ಗಿದ್ದು ಆಕಿ ಮೊನ್ನೆ, ಯವ್ವ ಹಿತ್ತಲ್ದ ಜಗ್ಗದವು ಮಾರಕ್ ತರಿಸ್ಬೇಡ, ಅಲ್ಲೇ ಹರ್ಕೊಂಡೋರಿ ಬೇಕಂದ್ರ ಅಂದಿದ್ಲ ಕಮಲಕ್ಕ. ಭಾಳ ಐತೆ ಅವ್ರದ್ದು ಇದು ಎಲಿದು ಬಳ್ಳಿ ಹಬ್ಬೈತಿ, ನೋಡೋಂಗಿಲ್ಲ ಹಿತ್ಲ ಅಂಕರ್ ಜಗ್ಗ ಮಸ್ತ್ ಆಗೈತೆ ಅವ್ರದ್ದು.
ಅಯ್ಯೋ ಹೌದನ, ನನಗೇನು ಗೊತ್ತು, ನಾನು ಹಂಗೆ ಕೇಳ್ತಿರ್ತೀಯಲ್ಲ ಎಲ್ಲಿ ಇಡಿಕೆ ಅಂತೇಳಿ, ನನಗೇನು ಗೊತ್ತೋ ಮರ, ಹೇಳ್ಬೇಕಿಲ್ಲ. ಆತು ತಂದೆ ನೀ ಹಾಕೋ, ಭಾಳ ಏನು ತಂದಿಲ್ಲ ತಗೋ, ಒಂದು ನಾಲ್ಕೈದು ಎಲ್ಲಿ ತಂದೆ, ಇಬ್ಬರು ಪೂರ್ತಿ ಕಷ್ಟ ತಿನ್ನ. ನಾ ಮತ್ತೆ ತಗ ಹೋದಾಗ ಇಸ್ಕೊಂಬಾ ಕಮಲಾಕರ ಮನ್ಯಾಗ.
ಏ ಕಮಲಕ್ಕ ನಮ್ಮನ್ನೇನು ಕೇಳಬೇಡ್ರಿವಾ, ಬೇಕಂದ್ರೆ ಹರ್ಕೊಂಡು ಹೋಗ್ರಿ.
ಏನು ಅಲ್ಲೇ ಒಣಗಿ ಹೊಕ್ಕಾವು ಗಿಡದಾಗ, ಮತ್ತ್ಯಾಕ ತರಿಸ್ತಿ ಮಾರಾಕ ಅಂತ ಮೊನ್ನೆ ಅಂದ್ಲ ಕಮಲಕ್ಕ. ಅದಕ್ಕೆ ಇಸ್ಕೊಂಬರ್ತೇನೆ ಹೇಳ್ರಿ ನಾಳೆ ಹೋಗಿ.
ಹಸ ಎಲ್ಲ ಇದ್ರ ಜಜ್ಜಿ ಹಾಕು ಇರೋಡು ಚಾಕ್.
ಇಲ್ರಿ ಅಲ್ಲ ಆಗೈತಿ, ತರ್ಬೇಕು ನೋಡು. ಸಂತಿಗೆ ಹೋಗ್ಬೇಕಂತಂದು ಹೊಂಟ್ ನಿಂತ್ವಿ, ಮತ್ತು ಎದಕ್ಕೂ ಬಿಟ್ವಿ, ಹಂಗೆ ಬಿಟ್ಟ ಬಿಟ್ವಿ, ಹೋಗ್ಲೇ ಇಲ್ಲ. ಹೋಗ್ಬೇಕು ಹೋಗ್ಬೇಕು ಅನ್ನೋರಾಗ ಬುಧವಾರ ಸಂತಿಗೆ ಹೋಗ್ಬಿಟ್ರೆ ಎಲ್ಲ ಕಾಯಿಪಲ್ಲೆ ಇರ್ತೈತಿ, ಎಲ್ಲ ಸಂತಿಗೆ ಸಂತೆ ಆಕತಿ, ವಾರದ ಸಂತಿ. ನಾವು ಹೋಗಕ್ಕೆ ಬೇಸರ ಮಾಡ್ಕೊಂಡ್ವಿ. ಬೇಸರ ಮಾಡ್ಕೊಂಡು ಬಿಟ್ರೆ ದಿನ ಒಂದಕ್ಕೆ ಒಂದು ಪಾ ಕಿಲೋ ಸೌತೆಕಾಯಿ ತೊಂಬರ್ರಿ, ಒಂದು ಪಾ ಕಿಲೋ ಹೀರಿಕಾಯಿ ತೊಂಬರ್ರಿ, ಮೆಣ್ಸಿನ್ಕಾಯಿ ತೊಂಬರ್ರಿ, ಇಲ್ಲ ತೊಂಬಂದಲ್ಲಿ ಇಲ್ಲಿ ಓಡಾಡ್ಬೇಕ. ಏನ್ರ ಹೊರೆ ಮಾಡ್ತಿರ್ತೇವೆ ಹಿತ್ತಲ್ದಾಗ, ಅವ್ರು ಬಂದಿದ್ದು ನಮಗೆ ಕೇಳೋದಿಲ್ಲ. ಅವ್ರು ಒಮ್ಮೊಮ್ಮೆ ನಾವು ಹಾದಿ ಕಾಯ್ತಿರ್ತೇವೆ, ಅವ್ರು ಬರೋದಿಲ್ಲ ಮಾರಾಕ, ಬರೀ ಇದಾಕತಿ. ಈ ಖರೆ ಎಲ್ಲಿ ತೊಂಬಂದಿರಲ್ಲ, ಅಂಬಾಡಿಯಲ್ಲಿ ತರ್ಬೇಕಿಲ್ಲ.
ಏ ಅಂಬಾಡಿಯಲ್ಲಿ ಇದ್ದಿದ್ದಿಲ್ಲ ಅಂತ ಅದ್ರ ಸಂಬಂಧ ಕರೆಯಲ್ಲಿ ತೊಗೊಂಬಂದು ನಾನು.
ಏ ಬಾಯಿ ನಾಳೆಲ್ಲ ಕೊರ್ದಂಗೆ ಆಗ್ಬಿಡ್ತೈತಿ. ಸಕ್ರೆ ಹಾಕೋಬೇಕಂದ್ರೆ ಕೊರೆ ಕೊರ್ದಂಗೆ ಆಗೋದು, ತಿನ್ನಕ್ಕೆ ರುಚಿ ಆಕತಿ, ಪಾನ್ ತಿನ್ನಂಗೆ ಆಕ ಸಕ್ರೆ ಹಾಕೊಂಡ್ರೆ.
ಆಯಿತು, ಸಂಜೆ ಈಗ ಎಷ್ಟು ಎರಡುವರೆ ಆಗೈತಿ. ಸಂಜೆ ಸಂಜೆ ನಾ ಒಂದು ಐದರ ತನಕ ಹೋಗ್ಬಿಡ್ತೇನೆ ಹೊಲಕ್ಕೆ. ಸುಮ್ಮನೆ ಖಾಲಿ ಕುಂತಾರ ಏನು ಮಾಡೋದು, ಹೋಗ್ತೀನಿ ತಗೋ.
ಹೋಗ್ಬರ್ರಿ, ಸುಮ್ಮನೆ ಏನು ಖಾಲಿ ಕುಂದ್ರದು. ನಾಳೆದ್ದ ಕಮಲಕ್ಕರ್ ಹೊಲಕ್ಕೆ ಕಳೆ ತೆಗಕ್ಕೆ ಹೇಳ್ಯಾರ, ನಾನು ಹೊಕ್ಕೇನ್ರಿ.
ಹ್ಞೂ ಹೌದಾ? ಹ್ಞೂ ಹ್ಞೂ ಆಯ್ತಾ, ಹೋಗಿ ಬಾ.
ಪ್ರೇಮಿ ಯವ್ವ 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 ಏನು ಓದಿರ್ತಾಳೆ ಇವಾಕಿ ನಮ್ಮ ಅತ್ತಿ. ತ ತ ತ ತ ಒಲ್ವ ಯವ್ವ ನಾನು ಅದಾಳ ಏನು ಹೊರಗೆ ಅಡ್ಡಾಡಕ್ ಹೋಗ್ಯಾಳ. ಏನು ಮಾಡತ್ತೀಯ? ನನಗೂ ಕಿವಿ ಕೇಳೋದಿಲ್ಲ ಅಂತ ಹೇಳಿದ್ದೆ, ಎಲ್ಲರಿಗೂ ಕಿವಿ ಕೇಳೋದಿಲ್ಲ ಅಂತ ಮಾಡತ್ತೀನಿ. ಇದು ನಮ್ಮ ಅತ್ತಿ ತನ ಕಿವಿ ಕೇಳಂಗಿಲ್ಲ, ಜೋರಾಗಿ ಒದರ್ಸೋತಾ ಇದ್ದಾರಿಗೇನು ಕಿವಿ ಇಲ್ಲ ಅಂತ ಮಾಡ್ಯಾಳೇನ, ಟಮಟಿ ಹರಿಬೇಕಂತ ಮಾಡ್ಯಾಳೇನ, ಯಾರಿಗೆ ಗೊತ್ತು. ಲೌಡ್ ಸ್ಪೀಕರ್ ಹಚ್ಚಿ ಒರದ ಒದರ್ದಂಗಾಗತ್ವ ಯವ್ವ ಕಿವ್ಯಾಗ. ಯವ್ವ ಒಲ್ವ ಯವ್ವ ನಾನು. ಏನು ಮಾಡತ್ತಿ? ಏನು ಮಾಡ್ಬೇಕು? ಅದ ಬಾಂಡೆ ತಿಕ್ಕುದು, ಅದ ಅರ್ಬಿ ಒಗಿದು, ಯಾವ್ದೇನು ಇಂಪಾರ್ಟೆಂಟ್ ಏನು ಪೈಲಿಗೆ ಸೈಲ್ ಹಾಕೋದು ಸೈ ಹಾಕೋದಿರ್ತತೆ, ಮತ್ತೇನೈತಿ? ಅದ ಬಾಂಡೆ ತಿಕ್ಕು, ಅದ ಮುಸ್ರಿ ತೊಳಿ, ಅದ ಕಸ ಹೊಡಿ, ಅದ ಕಲ್ವರ್ಸು, ಮತ್ತೇನು? ಏನ ಅಂತೀಯಲ್ಲ? ಅಡಿಗೆ ಮಾಡಕತ್ತಿದ್ನಿರಿ. ಅವಕಾಶ ಸಾವಕಾಶ, ನನಗೂ ಕಿವಿ ಕೇಳ್ತಾವು. ಒಂದು ಲೌಡ್ ಸ್ಪೀಕರ್ ಹಚ್ಚಿ ಒದ್ರಿಸಿದ್ರು ಮತ್ತೆ ತಂದು ಇದನ್ನ ಬಿಡೋದಿಲ್ಲ. ಮಂದಿ ಒಂದು ಅಂದಿದ್ದು ಒಂದು, ತಾ ಬಾರ್ಸಿದ್ ಒಂದು, ಮತ್ತೆ ಕೆ ಜೋರ ಒದ್ರ ಬಿಡ ಕಿವಿ ಕೇಳ್ತಾವಂತ. ಹರ್ಕೊಂಡು ಹರ್ಕೊಂಡು ಗಂಟ್ಲು ಅನ್ನೋದು ಯವ್ವ ಒಲ್ಲೆ ಯವ್ವ ಧ್ವನಿ ಪಟ್ಟಿಗೆ ಅನ್ನೋದು ಇದನ್ನ ಆಗೈತೆ ನನ್ನ ಅಂಕರ. ಊಟಕ್ಕೆ ಏನ್ ಮಾಡಿ? ರೊಟ್ಟಿ ಬದ್ನಿಕಾಯಿ ಪಲ್ಯ ಮಾಡೇನ್ರಿ, ಹಚ್ಕೊಂಬರ್ಲೆ? ಮ್ಯಾಗಿ ಮಾಡಿ. ತತ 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 ನನಗಾಗೋದಿಲ್ಲ ಬಿಡ. ನನಗೆ ಹಂಚಿನಾಗಿನ ಬಿಸೇ ರೊಟ್ಟಿ ಬಿಸೇ ಹೊಟ್ಟೆ ಉಬಿಸು ಬಿಸಿ ಬಿಸಿ ದಪ್ಪನ ಮಾಡ್ಕೊಡು ತಿಂತೇನಿ. ಮ್ಯಾಗಿ ಗೀಗಿ ಅಂಕರ ಆಗೋದಿಲ್ಲ ನಾನು, ನೀನ ತಿನ್ನೋದನ್ನ. ಒಲ್ಲೆ ವಯ್ಯವ್ವ ನಾನು ತಂದು ಬಡಿತೀನಿ, ತಿಂದ್ರೆ ತಿನ್ವಲಕ್ಕ ಒಲ್ಲೆ ಅಂದ್ರೆ ಬಿಡವಲಕ್ಕ. ಮಲ್ಲ ರೊಟ್ಟಿ ಮಾಡಿದಾಗ ಕಮ್ಮಗ ಮತ್ತು ಮ್ಯಾಗಿ ಮಾಡೀನಿ ಅಂತ ಕೇಳ್ತಾರೆ. ಇದೇ ಇಷ್ಟ ಐತೇನೆ ಮ್ಯಾಗಿ ಅಂದ್ರೆ ನಮ್ಮ ಅತ್ತಿಗೆ ಮಾಡ್ಲಾರ್ದಾಗ ಮ್ಯಾಗಿ ಮಾಡೀನಿ ಅಂತ ಕೇಳ್ತಾ. ಮತ್ತು ನಾ ತಾಯಿ ನನಗೆ ಇಲ್ಲಿದ್ದ ಜೀವದಾಳ ಬರೀ ಮ್ಯಾಗಿ ಮಾಡ್ತಾ ಅಂತಂದು ಓಣ್ಯಾಗೆಲ್ಲ ಹೇಳ್ಕೊಂತ ಬರ್ತಾ. ಅಯ್ಯಯ್ಯ ಅವ್ರು ಬಿಡಾಡಿ ಹೆಂಗೆ ಹೊಕ್ಕತ್ ನೋಡು. ಕಮ್ಮಗ ರೊಟ್ಟಿ ಪಲ್ಯ ಮಾಡಿ ಊಟ ಕೊಡಾಕಿನ ದಾಡೆ ಅದಕ್ಕೆ. ಕಮಲ ನಾಳೆ ಹೊಲಕ್ಕೆ ಬರ್ತಾರಂತ ನಿಲ್ಲಂತ ಪಾರ್ವತಿ ಗಿರ್ಜಾವರೇನವ ಕೇಳ್ಯಾರ ಕೇಳ ಬರ್ಬೇಕಿಲ್ಲವ. ಮತ್ತೆ ಹ್ಞೂ ಅಂದ ಮತ್ತೆ ನಾಳೆ ಬಿಟ್ಕಿಟ್ಟರ ಕಳೆನೋ ಬಾಳತಿ. ಸಂಜೆ ಮುಂದೆ ಊಟ ಅಡ್ಡಾಡ್ಕೊಂತ ಹೋಗಿ ಕೇಳಿ ಬಾರವ್ರ ಮನೆ ತನ ಹೋಗಿ ಮತ್ತೆ ಹೊಲಕ್ಕೆ ಬರ್ತಾರ ಇಲ್ಲ ಕೇಳ್ತಾರ ಕೇಳ್ಬೇಕ್ರಿ. ಮತ್ತೆ ಈಗ ಗಂಡ್ಮಕ್ಳು ಹೊಲ್ದಾಗಿಂದ ಬಂದ್ಮ್ಯಾಗ ಹೇಳಿ ಅಂತ ಕೇಳ್ತಾರ. ಮತ್ತು ನನಗೂ ಅವ್ರೇನು ನಿನ್ನೆ ಬರ್ತೇನೆ ಅಂದಿದ್ರ ರೀ, ಮತ್ತೆ ಒಮ್ಮೆ ಕೇಳ್ಬೇಕ್ರಿ, ಇನ್ನೊಮ್ಮೆ ಬರ್ತಾರ ಬಿಡ್ತಾರ ಅನ್ನೋ ಏನಮ್ಕೋ ಕೇಳ್ತೇನೆ ರೀ. ಸಂಜೆ ಮುಂದೆ ಹೋಗಿ ಚಾಗಿ ಕುಡಿದು ಹೋಗಿ ಕೇಳಿ ಬರ್ತೇನೆ ರೀ. ಬರ್ತೇನಂದ್ರೆ ಬಂದು ಮತ್ತೆ ನಾಳೆ ಚಕಡಿದ ವ್ಯವಸ್ಥೆ ಮಾಡ್ತಾರ ಅವ್ರ ಹೊಲಕ್ಕೆ ಹೋಗಾಕ್ರಿ. ಕೇಳಿ ಬರ್ತೇನೆ ಆಡ್ರಿ ಅತ್ತಿಯಾರ ಸಂಜೆ ಮುಂದೆ ಹೋಗಿ. ಹ್ಞೂ ಅದ ಕೇಳ. ಮತ್ತೆ ಅವ್ರು ಬರ್ಲಿಲ್ಲ ಅಂದ್ರೆ ಮತ್ತೆ ಇನ್ನೊಬ್ರಿಗೆ ಹೇಳಾಕ್ರ ಬರ್ತೈತೆ. ಮತ್ತೆ ಬರ್ತೇನಂದ್ರೆ ಮತ್ತೆ ಇದನ್ನ ನಾಳೆ ಅವ್ರು ಕರ್ಕೊಂಡು ಹೋಗಿ ಕಳೆ ಗಿಳೆ ತಕೊಂಡು ಬರೀರಂತ. ಮತ್ತೆ ಒಟ್ಟು ಹಕ್ರಿಕೆ ಹರ್ಕೊಂಬರ್ರಿ, ಫಸ್ಟ್ ಅದು ಮಾಡಕ್ ಬರ್ತೈತಿ, ಹೊಲ ಜಗ್ಗಿರ್ತೈತಿ ನೋಡಿ ಈಗ. ಹ್ಞೂ ರೀ ಅತ್ಯಾರ, ಹರ್ಕೊಂಬರ್ತೇವೆ ಹೇಳ್ರಿ. ಅಡ್ಡ ಬೇಕಿಲ್ರಿ ಅತ್ಯಾರ, ಹಂಗ ಮುಂಜಾನೆಯಿಂದ ಏಕ ಹಂಗ ಕುಂತೀರಿ, ಏಕ ನಡ ಹೊಡಿತೈತಿ, ಒಂಚೂರು ಮಲ್ಕೋ ಹೋಗ್ರಿ ಅತ್ಯಾರ. ಇಲ್ಲಿ ಬಿಡೇವ, ಮತ್ತೆ ಈಗ ಮಕ್ಕೊಂಡಂದ್ರ ರಾತ್ರಿ ನಿದ್ದೆ ಹತ್ತುದಿಲ್ಲ ಯಾಕಬ್ಲ. ಇಲ್ಲಿ ಬಿಡ, ಇನ್ನ ಹೊತ್ತೇನೈತಿ, ಹೊತ್ತೇಟೈತಿ, ಮೂರು ಗಂಟೆ ಆತ, ಇನ್ನೊಂದು ತಾಸು ಮತ್ತೆ ನಾಲ್ಕಾಗೆ ಬಿಡ್ತೈತಿ, ಒಲ್ ತಗೋರ್ವ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಕತೆಗಳನ್ನ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಕತೆಗಳಿಗೆ ಹೆಚ್ಚು ಹೆಚ್ಚು ಲೈಕ್ಸ್ ಕೊಡ್ರಿ ಫ್ರೆಂಡ್ಸ್, ನಮಗೂ ಖುಷಿ ಆಗತ್ರಿ ನೀವು ಲೈಕ್ಸ್ ಕೊಡೋದ್ರಿಂದ. ನಮ್ಮ ಕತೆಗಳು ಇಷ್ಟ ಆಗಕತ್ತಾವು ಅಂತಂದ್ರೆ ನಮಗೂ ಖುಷಿ ಆಗತ್ರಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ ಎಲ್ಲರಿಗೂ.